ನಾನು ಮೇಲೆ ಹೋಗಿದೆ.
ನೀನು ಮೇಲೆ ಹೋತೀಯಾ?
ಮೇಲೆ.
ಏನು ಮಾಡ್ತೀಯಾ ಹೋಗಿ ಅಲ್ಲಿ?
ನಾನು ದಾಂಬಿಡಿ ಆಟ.
ಏನದು ಮಗನೇ?
ದಾಂಬಿಡಿ.
ಏನದು ಅಲ್ಲಿ ಹೋಗಿರೋದು? ಅದು ಹೋಗಿ ಅಲ್ಲಿ ಮೇಲೆ ಹೋಗಿದ್ದಲ್ಲ, ಏನದು?
ದಾಂಬಿಡಿ.
ಏನಪ್ಪ?
ದಾಂಬಿಡಿ.
ಜಾರಬಂಡಿನಾ? ಅದು ಜಾರಬಂಡಿನ ಮೇಲೆ ಹೋಗಿರೋದು? ಏನದು
ಬಿಟ್ಟು ಕಾಣ್ತಿಲ್ಲ.
ನಿಮಗೆ ಕಾಣಿಸ್ತಿಲ್ವಾ? ಬಾಯಿ ಕಡೆ ಅನಿ, ಏನದು ಮೇಲೆ ಹೋಗಿ?
ಮೋಡ. ಮೋಡ ಅರ್ಧೆ ಮೋಡ.
ಅದು ಮೋಡನಾ? ನೀನು ಅಲ್ಲಿ ಹೋಗಿ ಏನು ಮಾಡ್ತೀಯಾ?
ನಾನು ದುಡ್ಡು ತಂದೆ.
ಹಾಂ, ದುಡ್ಡು ತಗೊಬತ್ತೀಯಾ?
ದುಡ್ಡು ದುಡ್ಡು.
ಯಾರು ಕೊಡ್ತಾರೆ ನಿಂಗೆ ಅಲ್ಲಿ ದುಡ್ಡು?
ಮೋಡ ಜೊತೆ.
ಹಾಂ,
ಮೋಡ.
ಮೋಡ ಕೊಡುತ್ತಾ? ಏನು ಕೊಡುತ್ತೆ ಮೋಡ ನಿಂಗೆ?
ದುಡ್ಡು.
ದುಡ್ಡು ಕೊಡುತ್ತಾ ಮೋಡ? ಈಗ ನೀನು ಅಲ್ಲಿ ಹೋಗ್ತೀನಿ ಅಂದಲ್ಲ ಮೇಲೆ, ಅಲ್ಲಿ ಹೋಗಿ ಏನು ಮಾಡ್ತೀಯಾ?
ದುಡ್ಡು ತಂದಿದೆ.
ದುಡ್ಡು ತರ್ತೀಯಾ? ಯಾರು ಕೊಡ್ತಾರೆ ನಿಂಗೆ ಅಲ್ಲಿ ದುಡ್ಡು?
ಮೋಡ ಜೊತೆಗೆ.
ಮೋಡ ಕೊಡುತ್ತಾ? ಅಯ್ಯಪ್ಪ, ಮೋಡ ದುಡ್ಡೆಲ್ಲ ಕೊಡುತ್ತಾ ನಿಂಗೆ? ಅಬ್ಬಬ್ಬಾ, ಎಷ್ಟು ತಗೊಬರ್ತೀಯ ದುಡ್ಡು?
ಮಣ್ಣು.
2 1 ತಗೊಬರ್ತೀಯ ದುಡ್ಡು? ಏ, 2 1 ಇಸ್ಕೊಬರಕ್ಕೆ ಅಲ್ಯಾಕೆ ಹೋಗ್ಬೇಕು? ನಿಮ್ಮ ಅಪ್ಪನ ಕೇಳಿದ್ರೆ ಕೊಡುತ್ತಲ್ಲ.
ಅಪ್ಪ.
ಹ್ಞೂ,
ಬೇಡ.
ಅಪ್ಪ ಬೇಡವಾ? ಇನ್ಯಾರು ಕೊಡಬೇಕು ನಿಂಗೆ ದುಡ್ಡು?
ನನಗೆ ಇದೇ ಬೇಕು.
ಅಲ್ಲ, ದುಡ್ಡು ಯಾರು ಕೊಡಬೇಕು ನಿಂಗೆ?
ಮೋಡ ಜೊತೆ.
ಮೋಡ ಕೊಡುತ್ತಾ? ಅಬ್ಬಬ್ಬಾ, ನೀನೇ ಕಣೋ ಹೇಳಿದ್ದು ಮೋಡ ದುಡ್ಡು ಕೊಡುತ್ತೆ ಅಂತ. ಏನು ದುಡ್ಡು?
ಮೋಡ ದುಡ್ಡು.
ಮೋಡ ದುಡ್ಡು. ಮೋಡ ದುಡ್ಡು ಏನು ಮೋಡ ದುಡ್ಡು
ತೊಟ್ಟಿಲ್ಲ.
ಕೊಟ್ಟಿಲ್ವಾ? ಅಯ್ಯಯ್ಯೋ, ನಿಂಗೆ ಮೋಡ ದುಡ್ಡು ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ?
ನನಗೆ
ಹ್ಞೂ,
ಎಲ್ಲಿ ಹೋದ?
ಮೋಡ ಹೊರಟೋಯ್ತಲ್ಲೋ ನಿಂಗೆ ದುಡ್ಡು ಕೊಡದೆ. ಅನೀಶು, ನಿಂಗೆ ಮೋಡ ದುಡ್ಡು ಕೊಡದೆ ಹೊರಟೋಯ್ತು. ಏನು ಮಾಡ್ತೀಯ ಇವಾಗ?
ನಾನು ಮೇಲೆ ತಿತ್ತು ಬಾದೆ.
ಡುಶ್ ಅಪ್ಪ, ಮೇಲೆ ಹತ್ತಿ ಡುಶು ಮಾಡಿಬಿಡ್ತೀಯಾ? ಅಪ್ಪ, ಮೋಡಗೆ ಡುಶು ಮಾಡಿಬಿಡ್ತೀಯಾ? ಅಯ್ಯಮ್ಮ. ಹ್ಞೂ.